ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ಬಾಗಿ ಇದ್ದೀನಿ. ನೋಡಿ, ಟುಮ್ ಟುಮ್ಗೆ ಒಳ್ಳೆ ದಡಿಯ ಥರ ಆಗಿದ್ದೀನಿ. ಆನೆ ಮರಿ ಬೇಕು ನಾನು ಬೇಡ ರೀತಿ ಆಗಿದ್ದೀನಿ. ಹೆಂಗೆ ಸಣ್ಣ ಆಗೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಗಾಯ್ಸ್. ಹಾಂ, ಬಟ್ ಸಣ್ಣ ಆಗ್ತೀನಿ. ಒಂದು ಸ್ವಲ್ಪ ಮನಸ್ಸು ಗಟ್ಟಿ ಮಾಡ್ಕೋಬೇಕು, ಫುಲ್ ಹಾರ್ಡಾಗಿ ಮಾಡ್ಕೋಬೇಕು. ಏನು ತಿನ್ನಬಾರ್ದು, ಏನಾದರೂ ನೋಡಿದ್ರೆ ಆಸೆ ಪಡಬಾರ್ದು ಅನ್ನೋ ರೀತಿ ಮಾಡ್ಕೋಬೇಕು. ಆ್ಯಂಡ್ ಇನ್ನೊಂದು ವಿಷಯ ಏನು ಗೊತ್ತಾ ಗೈಸ್, ನನಗೀಗ ಹೊಟ್ಟೆ ಹಸಿಯುತ್ತೆ. ಮುಂಚೆ ನನಗೆ ಹೊಟ್ಟೆನೇ ಹಸಿತಾ ಇರಲಿಲ್ಲ, ಫುಲ್ ಫ್ಲ್ಯಾಟ್ ಇತ್ತು.
ವಯಸ್ಸಾಯ್ತಲ್ಲ.
ಈಗ ಹೊಟ್ಟೆ ಹಸಿಯುತ್ತೆ ಗಾಯ್ಸ್. ಹೊಟ್ಟೆ ಒಳಗೆ ಗುಡು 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 ಅಂತಿರುತ್ತೆ. ನಂಗೆ ಅದೇ ಹೊಟ್ಟೆ ಹಸುವನ ಏನು ಅಂತನೂ ಗೊತ್ತಿಲ್ಲ. Because ನಂಗೆ ಇಲ್ಲಿ ತನಕ ನನಗೆ ಯಾವುದು ಅಂದರೆ ಯಾವುದೂ ಫೀಲಿಂಗ್ಸ್ ಆಗಿಲ್ಲ. ಹೊಟ್ಟೆ ಹಸುವು ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ, ಏನೂ ಇಲ್ಲ. ಸುಮ್ಮನೆ ಒಟ್ಟ ಏನೋ ತಿಂತಾ ಇರ್ತೀನಿ, ಬಿಡ್ತಾ ಇರ್ತೀನಿ, ಇಷ್ಟೇ.
ಅಮ್ಮ, ಒಂದ್ ನಿಮಿಷ ಪಾಸ್ ಮಾಡು.
ಇಲ್ಲ, ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಲ್ಲ ಗೈಸ್?
ಮಾಡು.
ನನ್ನ ಮಗ ಅದನ್ನ ಹೇಳ್ಬೇಕು ಅನ್ಸುತ್ತೆ, ಚೆನ್ನಾಗಿ ಕಾಣ್ತಿದ್ದೀನಿ ಅಂತ.
ಮಾಡಮ್ಮ. ಏನು? ಅಲ್ಲ ಅಲ್ಲ ಅಲ್ಲ, ಅಲ್ವೇ ಅಲ್ಲ.
ಬಟ್ ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ ಗೈಸ್, ನಾನು ಇವತ್ತು ತುಂಬ ಬ್ರೈಟಾಗಿ ಕಾಣಿಸ್ತಾ ಇದ್ದೀನಿ.
ಪಾಸ್ ಮಾಡೆ ಒಂದ್ ನಿಮಿಷ.
ಯಾಕೆ ಅನ್ನೋದು ನನಗೆ ಗೊತ್ತಿಲ್ಲ.
ಯಾಕೆಂದ್ರೆ ಸ್ನಾನ ಈಗ ಜಸ್ಟ್ ಮುಖ ತೊಳ್ಕೊ ಬಂದಿದ್ಯಾ.
ಮುಖ ನಾ ಸ್ನಾನ ಮಾಡಿದ್ದೀನಿ ಕಣೋ.
ಸ್ನಾನ ಮಾಡಿದ್ರು ಮುಖ
ಈಗ ಟೈಮ್ ಎಷ್ಟು ಗೊತ್ತಾ ಗೈಸ್? ಹತ್ತತ್ರ ಏಳ ಆರ 6 ಗಂಟೆ.
ಅಮ್ಮ, ಒಂದ್ ನಿಮಿಷ ಪಾಸ್ ಮಾಡ್ಲಾ?
ನಮ್ಮ ಚಿಂಟು ಆವಾಗಲೇ ಬಂದ, ಅವ್ನು ತಿಂದಿದ್ದೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ. ಆದರೆ ನಾನು ತಿಂದಿದ್ದು ಕ್ಯಾಪ್ಚರ್ ಮಾಡಲಿಲ್ಲ. ಯಾಕೆ ಅಂದರೆ ಫುಲ್ ಕೊಳ್ಕಿ ಕೊಳ್ಕಿ ಥರ ಇದ್ದೆ. ಆಮೇಲೆ ನಿಮ್ಗೆ ಯಾಕೆ ಬೇಜಾರು ಮಾಡಬೇಕು ಅಂದ್ಬಿಟ್ಟು ನಾನು ನನ್ನನ್ನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ ಗೈಸ್.
ಅಮ್ಮ, ಪಾಸ್ ಮಾಡಮ್ಮ. ಅಮ್ಮ, ನನ್ನ ಜೊತೆ ಮಾತಾಡಬೇಡ, ಹೋಗು.
ನಿಜಕ್ಕೂ ನನ್ನ ಮಗ ಏನೋ ವಟ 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 ಅಂತಿದ್ದಾನೆ, ಪಾಸ್ ಮಾಡು ಪಾಸ್ ಮಾಡು ಅಂತ. ಹೇಳು, ಪಾಸ್ ಮಾಡಿದೆ ಹೇಳು, ಪಾಸ್ ಮಾಡಿದೆ.
ಮಾಡಿಲ್ಲ
ನಿಜ ಪಾಸ್ ಮಾಡಿದ್ದೀನಿ, ನಾನು ಕ್ಯಾಮ್ರಾದಲ್ಲಿ ನೋಡ್ಕೋತಾ ಇದ್ದೀನಿ ಅಷ್ಟೇ. ಹೇಳು.
ಎಕ್ಸ್ಪ್ರೆಷನ್ ತಿಂತಾನೆ.
ಇಲ್ವೋ, ಪಾಸ್ ಮಾಡಿದ್ದೀನಿ.
ಹೇಳಲ್ಲ.
ಲೂಸ್ ನನ್ನ ಮಗನೇ, ಹೋಗು ಹೇಳಿಲ್ಲ ಅಂದ್ರೆ ನಾನು ಆನ್ ಮಾಡ್ಕೋತೀನಿ. ಆನ್ ಮಾಡ್ಕೊಳ್ಳ?
ನಾನು ನನ್ನ ಪೇಪರ್ ಓದ್ತೀನಿ.
ಪಾಸ್ ಮಾಡಿದ್ದೀನಿ ಹೇಳೋ. ಲೂಸ್.
ನಂಗೆ ಗೊತ್ತಿತ್ತು.
ಏನ್ ನಿಂಗೆ ಗೊತ್ತಿತ್ತು ಮಣ್ಣಂಗತಿ?
ನನ್ನ ಮದುವೆ ಪಾಸ್ ಮಾಡಿರ್ಲಿಲ್ಲ.
ಹಾಂ ಗೈಸ್, ಬನ್ನಿ ಈಗ ಮಾತಾಡೋಣ ನಾವು.
ಏನಕ್ಕೆ?
ಎಲ್ಲ ತಿಂಡಿ ಗಿಂಡಿ ಎಲ್ಲ ಕ್ಯಾಪ್ಚರ್ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದೆ ಗೈಸ್. ತಿಂಡಿ ತಿನ್ನೋಕ್ಕೂ ಮುಂಚೆ ಹಿಂಗೆ ಇಡೀ ಮಾಡು, ಅದು ಹಿಂಗೆ ಬೇಯ್ತಾ ಇರುತ್ತೆ, ಮತ್ತೆ ಕ್ಯಾಪ್ಚರ್ ಮಾಡು, ಮತ್ತೊಂದು ಐಟಮ್ ಹಾಕಬೇಕು, ಕ್ಯಾಪ್ಚರ್ ಮಾಡು, ಸಾಕಾಗೋಗಿದೆ ಗೈಸ್ ನನಗೆ. ಆನೆಸ್ಟ್ಲಿ ಏನೂ ಬೇಡ ಅನ್ನಿಸ್ಬಿಟ್ಟಿದೆ. ಆದರೂ ಸಹ ನಿಮ್ಗಳ ಜೊತೆ ಸ್ವಲ್ಪ ನನ್ನ ನೋವು ನಲಿವುನ ಶೇರ್ ಮಾಡ್ಕೊಳ್ಳೋಣ ಅಂತ ಬರ್ತಾ ಇದ್ದೀನಿ ಇವತ್ತು. ಬನ್ನಿ ಅದೇನು ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮನೆ ಬಕಾಸುರ, ಮಿನಿ ಬಕಾಸುರ ಏನೇನೆಲ್ಲ ತಿಂದ ಅಲ್ಲ, ಏನು ತಿಂದ, ಎಷ್ಟು ತಿಂದ ಅಂತ ತೋರಿಸ್ತೀನಿ ಬನ್ನಿ.
ನನಗಾಗಲ್ಲ.
ದಿನ ಏನ್ ಕೊಡೋದು ಗೈಸ್, ನಮ್ ಚಿಂಟುಗೆ ಬೇಜಾರ್ ಬಂದ್ಬಿಟ್ಟಿತ್ತು. ಅದಕ್ಕೆ ಇವತ್ತು ಬಾ ಹೊರಗಡೆ ಕೊಡಿಸ್ತೀನಿ ಅಂದ್ಬಿಟ್ಟು ಎಗ್ ಪಫ್ ಕೊಡ್ಸಿದೀನಿ. ಸೊ ತಿಂತಾ ಕೂತಿದ್ದಾನೆ ಆರಾಮಾಗಿ. ಪಾಪ ಮಗು ತಿನ್ಲಿ ಅಲ್ಲ. ನಾನು ಒಂದ್ ತಿಂದೆ, ಆದ್ರೆ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ.
ನೋಡಿ ಗೈಸ್, ಅವನಿಗೆ ಮೆಮೊರಿ ಪವರ್ ಹೆಚ್ಚಾಗಬೇಕಂತೆ, ಅದಕ್ಕೆ ಬಾದಾಮ್ನ ನೆನೆಸಿಟ್ಕೊಂಡು ತಿಂತಾ ಇದ್ದಾನೆ. ನೋಡಿ ಯಾವುದ್ರಲ್ಲಿ ನೆನೆಸಿಟ್ಕೊಂಡಿದ್ದಾನೆ ಅಂತ. ಶಾರ್ಟ್ಸ್ ಹೊಡಿಯೋದ್ರಲ್ಲಿ ಬಾದಾಮ್ ನೆನೆಸಿಟ್ಕೊಂಡಿದ್ದಾನೆ. ಒಂದು ನಾವು ತಿನ್ನೋಣ. ಏನು ಚಿಂಟು, ಫಸ್ಟ್ ತಿನ್ನು ಅದು.
ಫಸ್ಟ್ ಬಿಡಿಸ್ಬೇಕು.
ಯಾರು ಹೇಳಿದ್ದು ನಿಂಗೆ ಬಾದಾಮ್ ತಿನ್ನು ಅಂತ?
ಅಪ್ಪಾಜಿ.
ಅಪ್ಪಾಜಿ. ಅದಕ್ಕೆ ನೀನು ತಿಂತಾ ಇದೀಯಾ? ನೀ ಅದನ್ನೇ ಬಿಡಿಸ್ಕೊಂಡು ಕೂತ್ಕೋತೀಯ. ಟೈಮ್ ಆಯ್ತು, ಕೊಡು ಬಿಡಿಸ್ಕೊಡ್ತೀನಿಲ್ಲ ಅಂದ್ರೆ.
ಬಿಡಿಸ್ಕೋತೀನಿ, ಟೆನ್ಷನ್ ತಗೋಬೇಡ.
ಟೈಮ್ ಎಷ್ಟು ಗೊತ್ತಾ? 5:15 ಆಯ್ತು. ಓದೋದು ಯಾವಾಗ?
10 ಗಂಟೆ ತನಕನೂ ಓದ್ತೀನಿ, ಆಗ್ಲಿಲ್ಲ ಅಂದ್ರು ನಾನು.
ಹಾ,
10 ಗಂಟೆ ತನಕನೂ ಓದ್ತೀನಿ. ನಾಳೆ ನನ್ಗೆ 5 ಗಂಟೆಗೆ ಏಳಿಸ್ತೀಯಾ?
5 ಗಂಟೆಗೆ ನೀನು ಎದ್ದು ಓದ್ತೀಯಾ? ಯಾವ ಕಡೆಯಿಂದ?
6 ಗಂಟೆಗೆ ಎದ್ದೋಳಲ್ಲ. 6 ಗಂಟೆಗೆ ಎದ್ದೋದಲ್ಲ.
6:30ಗೆ ಫಸ್ಟ್ ಎದ್ದಿರೋದು. 6 ಗಂಟೆಗೆ ಯಾವತ್ತೂ ಎದ್ದಿಲ್ಲ ನೀನು.
ಏನೋ ಒಂದು.
ನೋಡ್ತೀನಿ ಅದೇನು ದಬ್ಬ ಹಾಕ್ತೀಯಾ ಅಂತ. 1 + 1 2 ಬರೀತೀಯೋ, 1 + 1 4 ಬರ್ಕೊ ಬರ್ತೀಯೋ ಅಂತ. Decimal, fraction, mixed fraction, proper, improper, division ಎಲ್ಲ ಇದೆ.
ಕಲಿಯೋಣ, ಕಲಿತೀನಿ.
5 ಹಾಕೊಂಡಿದ್ದ, ಈಗ 4 ಆಯಿತು. ತಿನ್ನು, ಕಾವೋ ಬೇಟಾ ಕಾವ್. ಆ ದೇವ್ರು ನಿಂಗೆ ಒಳ್ಳೇದು ಮಾಡಲಿ, ನೆನಪಿನ ಶಕ್ತಿ ಜಾಸ್ತಿ ಮಾಡಲಿ. ಸರಿಗೆ ತಿನ್ನು, ಅದೇ ನಂಗೆ ತಿಂತಾ ಇದೆಯಾ?
ಚಂದ ಬರಿ ನೆನ್ಪಿಟ್ಕೊಂಡು. ಬಾಯ್, ಸ್ನಾನಕ್ಕೆ ಹೋಗ್ತೀನಿ.
That you are wasting your time.
ನಮ್ಮ ಚಿಂಟು ಓದ್ಕೋತಾ ಇದ್ದಾನೆ ಗೈಸ್. ಅವನಿಗೆ English test ಇದೆ ನಾಳೆ, ಮ್ಯಾಥಮೆಟಿಕ್ಸ್ ಟೆಸ್ಟ್ ಇದೆ.
You keep.
ಆದರೆ ಅವ್ರಿಗೆ ಏನು ಅಂದರೆ ಏನೂ ಹೇಳ್ಕೊಡಲ್ಲ, ಗ್ರಾಮರ್ ಪಾರ್ಟು ಎಲ್ಲ ನನ್ನೇ ಬಂದು ಕೇಳ್ತಾನೆ. ನಾನು ಮೊದಲೇ ಪೆದ್ಮುಂಡೆದು, ನನಗೇನೂ ಬರೋದಿಲ್ಲ. ಅವ್ರ ಮಿಸ್ಸು ಸುಮ್ಮನೆ ಯಕ್ಕ ಮಿಕ್ಕಿ ಅಲ್ಲಿ ಬರೆಸ್ಬಿಟ್ಟು ಕಳಿಸ್ತಾರೆ, ಇವಕ್ಕೆ ಗೊತ್ತಿರಲ್ಲ ಗೈಸ್. ಹೊಡಿತಾವನೆ, ನಿಜ ಹೇಳಿದ್ರೆ ಹೊಡಿತಾನೆ ನೋಡಿ ಗೈಸ್. ಪ್ರತಿಯೊಂದನ್ನು ನಾನೇ ಹೇಳ್ಕೊಡ್ಬೇಕು. ಆ ಗ್ರಾಮರ್ ಪಾರ್ಟು ಒಂದೂ ಗೊತ್ತಿರಲ್ಲ. ಹೌದು, ನಿಜ ತಾನೇ. ಸೊ ಇವತ್ತು ನಾನು ಮೇಯ್ನಾಗಿ ಏನು ವ್ಲಾಗ್ ಮಾಡಬೇಕು ಅಂತ ಇದ್ದೆ ಗೊತ್ತಾ? ಆ್ಯಕ್ಚುಲಿ ನನ್ನ ಕಷ್ಟ, ನನ್ನ ದುಃಖ ಏನು ಅಂತ ಗೊತ್ತಾ? ಏನಾಯಿತು ಗೊತ್ತಾ ಗಾಯ್ಸ್?
ಈಗ ತಪ್ಪು ಬರ್ತಿದ್ಯಾ ನೀನು? ತಪ್ಪು ಬರ್ತಿದ್ಯಾ ನೀನು?
ನಾನು ತಪ್ಪು ಬರ್ತಿದ್ದೀನ? ನಿಂದ ನೋಟ್ಸು ನಂದ?
ರೆಸ್ಟಿಂಗ್ ಅಂತ ಬರ್ದಿದ್ಯಾ, ವೇಸ್ಟಿಂಗ್ your time.
ಹಾಂ,
ನೀನು ಓದಾಗ್ಲೂ ಗೊತ್ತಾಗ್ಲಿಲ್ಲ.
ನಂಗೆ ಗೊತ್ತಾಯ್ತು, ನಾ ಕರೆಕ್ಟ್ ಮಾಡ್ಕೊಂಡು ಓದ್ದೆ. ನೀನಂತ ಬಕ್ರ ನಾನು.
WAST waste. ಇಲ್ಲಿ WRST.
ಏನು ಗೊತ್ತಾ ಗಾಯ್ಸ್, ನಿನ್ನೆ ನನ್ನ ಹಸ್ಬೆಂಡು ಹುಬ್ಳಿಗೆ ಹೋಗಿದ್ದ. ಸೊ ಅವನು ಕಾಲ್ ಮಾಡ್ದ, ಹತ್ತತ್ರ 7 o'clock ಅನಿಸುತ್ತೆ. ಫೋನ್ಪೇ ಮಾಡು ಅಂದ. ಯಾವುದಕ್ಕೆ ಅಂತ ಹೇಳ್ತೀನಿ, ಕ್ರಾಕ್ಸಿಗೆ ಫೋನ್ಪೇ ಮಾಡಬೇಕು, ತೊಗೊಂಡಿದ್ದೀನಿ ಅಂದ. ನಾನು ಅಂದ್ಕೊಂಡೆ ನನ್ನ ಗಂಡ ನನಗೋಸ್ಕರ ಏನೋ ತೊಗೊಂಡಿದ್ದಾನೆ ಅಂದ್ಬಿಟ್ಟು ಫುಲ್ ಖುಷಿಯಾಗಿದ್ದೆ ಅಲ್ಲ ಚಿಂಟು?
ನಾನು ಹಂಗ ಅನ್ಕೊಂಡಿರ್ಲಿಲ್ಲ,
ನೀನು ನಿನಗೆ ಅನ್ಕೊಂಡೆ
ನಾನು ನನ್ನ ಬರ್ತಡೇ ಗಿಫ್ಟು ಅನ್ಕೊಂಡೆ.
ನೋಡಿ ಗೈಸ್, ನನ್ನ ಮಗ ಅವನಿಗೆ ಅಂತ ಅನ್ಕೊಂಡವನೇ, ನಾನು ನನ್ನ ಗಂಡ ನನಗೆ ಅಂತ ತೊಗೊಂಡಿರ್ಬೋದು ಅಂತ ನಾನು ಅನ್ಕೊಂಡೆ.
ನಾನು ಅನ್ಕೊಂಡಿದ್ದೇನು ಗೊತ್ತಾ, ಆಲೆ ಸ್ಲಿಪ್ಪರ್ ತಗೊಂಡೈತೆ
ನಾನು ಸೇಮ್ ಪಾಯಿಂಟು. ಯಾಕೆಂದರೆ ಲಾಸ್ಟ್ ಟೈಮ್ ಹೋದಾಗ ಅವನಿಗೆ 10 ದಿನನೂ ಆಗಿಲ್ಲ ಚಿಂಟು, ಒಂದು ವಾರ ಹಿಂದೆ ಆ ಕ್ರಾಕ್ಸ್ ವೈಟ್ ಸ್ಲಿಪ್ಪರ್ ತೊಗೊಬಂದಿದ್ದ ಅಲ್ವಾ ಗೈಸ್.
ಇಲ್ಲಿ ಏನಕ್ಕೆ ತಗೊಂಡ್ರೆ ಈಗ 10 ದಿನದಿಂದೇನೆ, ಒಂದು ವಾರದಿಂದೆ
ಅದಕ್ಕೆ ನಾನು ಅನ್ಕೊಂಡೆ ಹೇಗೂ ಅವನಿಗೆ ತಗೊಂಡಿದ್ದಾನೆ ಅಲ್ಲ, ಈಗ ತಗೊಂಡಿದ್ದಾನೆ ಅಂದರೆ ಅದು ನನಗಿರ್ಬೋದು ಅಂತ.
ನಾನು ನನಗಿರ್ಬೋದು ಅನ್ಕೊಂಡೆ. ಅದು ನೋಡು,
ಚಿಂಟುನು ಸೇಮ್ ಪಾಯಿಂಟ್ ಥಿಂಕ್ ಮಾಡಿದ್ದಾನೆ, ಪಪ್ಪ ಈಗ ಇನ್ನೂ ಹೊಸ ಸ್ಲಿಪ್ಪರ್ ತಗೊಂಡಿದ್ದಾನೆ ಅಲ್ಲ, ಸೊ ಅದು ಚಿಂಟುಗಿರ್ಬೋದು ಅಂತ ಅವನು ಅನ್ಕೊಂಡಿದ್ದಾನೆ. ನಾನು ಆಮೇಲೆ ನನ್ನ ಸೈಜ್ ಎಲ್ಲ ಹೆಂಗೆ ಗೊತ್ತು, ಕರೆಕ್ಟಾಗಿ ಕೇಳ್ಕೊಳ್ದಾನೆ ಏನೇನೋ ಸೈಜ್ ತೊಗೊಂಡ್ಬಿಟ್ಟು ಸುಮ್ಮನೆ ಆಮೇಲೆ ವಾಪಸ್ ಮಾಡೋ ಥರ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಸುಮ್ಮನೆ ಮೆತ್ತಗೆ ಡವ್ ಹೊಡಿಯೋ ಥರ, ನೀನು ಯಾವ ಸೈಜ್ ತೊಗೊಂಡಿದೀಯಾ, ಯಾರಿಗೆ ತೊಗೊಂಡಿದೀಯಾ ಅಂತ ಕೇಳಿದ್ರೆ ಅವನಿಗಂತೆ ಗಾಯ್ಸ್. ಲಾಸ್ಟ್ ಟೈಮ್ ಶೂಸ್ ತೊಗೊಂಡಿದ್ದ, ಅದು ನಮ್ಮನೆ ನಾಯಿ ಅನ್ಸತ್ತೆ, ಅದ್ರದ್ದು ಲೇಸ್ ಕಟ್ ಮಾಡಿಬಿಟ್ಟಿತ್ತು. ಸೊ ಅದು ನಾನು ಹಾಕಿಸ್ಕೊಂಡು ಬಂದು ಕೊಟ್ಟೆ ಹೊರಗಡೆ ಔಟ್ಸೈಡ್, ಅದನ್ನೆಲ್ಲ ಸ್ವಲ್ಪ ಹೊಲಿಸ್ಕೊಂಡು, ಆದರೂ ನಾನು ಹಾಕೊಳ್ಳಿಲ್ಲ ಗೈಸ್ ಅದನ್ನು. ಅದು ಟ್ಯಾಪೆ ಟ್ಯಾಪೆ ಥರ ಕಾಣ್ತಾ ಇದೆ ಅಂದ್ಬಿಟ್ಟು ಅವನು ಅಷ್ಟು ಚಂದ ಇರೋ ಶೂಸ್ನ ಹಾಕೊಳ್ಳಿಲ್ಲ. ಅಂದರೆ ಈಗ ಅದು ವೇಸ್ಟು, ಅದು ಇನ್ನೂ ಇದೆ ಶೂಸ್ ಆ್ಯಕ್ಚುಲಿ. ಸೊ ಅದು ಅವ್ನ ಫೇವ್ರೆಟ್ ಶೂಸ್ ಅಂತೆ, ಹಾಗಾಗಿ ಅದೇ ರೀತಿ ಶೂಸ್ ಹೇಳಿದ್ನಂತೆ.
ಅವರು ತರಿಸ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನನಗೆ ಫೋನ್ಪೇ ಮಾಡು ಅಂತ ಹೇಳ್ದಾಗ ಗೈಸ್ ಎಷ್ಟು ಬೇಜಾರಾಯಿತು ಗೊತ್ತಾ? ಇಬ್ಬರು ಹಿಂಗೆ ತಿಂದು ಮಂಗಗಳಾಗ್ಬಿಟ್ಟು ಅಂತ ನಾನು ನನ್ನ ಮಗ ಆ ಮೊಮೆಂಟಲ್ಲೇ ಇಬ್ಬರು ಬೈಕೊಂಡ್ವು.
ನಾನೆಂತ ನಾನೇನು ನನ್ಗೆ ಗೊತ್ತು, ನನಗೆ ಏನಕ್ಕೂ ನಂಬಿರಲ್ಲ ನಾನು ನಿನ್ ಥರ.
ನೋಡಿ, ಅವನಿಗೆ ಅನ್ಕೊಂಬಿಟ್ಟು ಈಗೇನು ನಮ್ಗೆ.
ಅಂದರು ಅದು ನಾನು 10% 20% ತರ್ಬೋದು, ಇಲ್ಲಾಂದರೆ ನಿನಗೆ ತರ್ಬೋದು ಅಂದ್ಕೊಂಡಿದ್ದೆ.
ಬಟ್ ನಾನಂತೂ ಹಂಗೆ ಮೋಸ ಹೋಗ್ಬಿಟ್ಟಿದ್ದೆ ಗೈಸ್. ಆಮೇಲೆ ಗೊತ್ತಾಯ್ತು ಅದು ಅವನಿಗೇನೆ ಅಂತ ಫೋನ್ಪೇ ಮಾಡಿದೆ. ಎಷ್ಟು ಗೊತ್ತಾ ಗೈಸ್, ಅದು ಶೂಸು 6+ ಅನಿಸುತ್ತೆ. ನಾನು ತೋರಿಸ್ತೀನಿ ನಿಮಗೆ, ತೊಗೊಬರ್ತೀನಿ ತಾಳಿ. ಅದು ಹೊರಗಡೆ ಇತ್ತು, ಅದನ್ನು ಅಲ್ಲಿಗೆ ತೊಗೊಂಡೋಗಿ ಇಡಬೇಕು. ನಾನು ಮೆತ್ತಗೆ ಇಲ್ಲಿ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಕ್ಯಾಪ್ಚರ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಹೊರಗಡೆ ತೊಗೊಂಡೋಗಿ ಇಟ್ಬಿಡ್ತೀನಿ. ಯಾರಿಗೂ ಹೇಳ್ಬೇಡಿ ಗೈಸ್, ನನ್ನ ಗಂಡಂಗಂತೂ ಹೇಳ್ಬೇಡಿ. ಚಿಂಟು ಫೋನ್ ಬಂತು ಗೈಸ್. ಸೌಂಡ್ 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 ಕೊಡು ನೋಡಿ ಗೈಸ್. ಯಾವ್ದು ನಂಬರ್ ಕಾಲ?
ಆತ್ಮೀಯ ಗ್ರಾಹಕರು.
ಆತ್ಮೀಯ ಗ್ರಾಹಕರೇ ಅಂತ ಚಿಂಟು ಇಂಗ್ಲೀಷಲ್ಲಿ ಮಾತಾಡ್ತಾ ಇಲ್ಲ, ಯಾಕೆಂದ್ರೆ
ಮಾತಾಡ್ತಾ ಇಲ್ಲ ಅವರು. ಆತ್ಮೀಯ ಗ್ರಾಹಕ.
ಏ ನೀನು ಹೇಳ್ತಿದ್ದೆ, ಯಾಕೆಂದ್ರೆ ನಿಂಗೆ ಅಷ್ಟೇ ಮಾತಾಡೋಕೆ ಬರೋದು. ಏ ಹಲೋ, who is this? ಮತ್ತೆ ಅದನ್ನೇ ಮಾತಾಡ್ಬೇಕಲ್ಲ.
ಅವರು ಅದು ಕಂಪನಿ ಕಾಲು.
ಕಂಪ್ನಿ ಕಾಲ್ ಆದ್ರೆ ನೀನು ಮಾತಾಡ್ತೀಯ ತಾನೆ?
ಅದೇ.
ಇಂಗ್ಲೀಷಲ್ಲಿ ಒಂದೆರಡು ವರ್ಡ್ ಹಾಕ್ಬಿಟ್ಟು ಆಮೇಲೆ ಕಟ್ ಮಾಡ್ಬಿಡ್ತಾನೆ ಗೈಸ್ ಅವನು. ಆಮೇಲೆ ಅವ್ರಿಗೆ ಬೈದ್ಬಿಟ್ಟು ಇಡ್ತಾನೆ ಲೂಸ್ ನನ್ನ ಮಗ. ಬನ್ನಿ ಈಗ ನಾವು ನನ್ನ ಗಂಡಂದು ಶೂಸ್ ನೋಡೋಣ. ಬನ್ನಿ ಬನ್ನಿ. ಏನ್ಲಾ ನಿಂಗೆ ಅಷ್ಟೇ ಬರೋದು ಇಂಗ್ಲೀಷಲ್ಲಿ ಅಂತ ಮುಂದಕ್ಕೆ ಹೇಳ್ಕೊಡ್ತೀನಿ ಗೈಸ್ ಅವನಿಗೆ ನಾನು. Hello, this is Nihal speaking, may I know who's on line? ಅವರು ಹೇಳ್ತಾರೆ so and so. Oh, is it? What can I do for you? Shall I come over there?
No, you stay there only.
ಮತ್ತೆ ಕಾಲ್ ಮಾಡಿದ್ರು. ಮತ್ತೆ ಮಾತಾಡ್ತೀಯೋ ಇಲ್ವೋ?
ಅನನ್ಯ, ಅನನ್ಯ.
ಅವ್ರ ಅಮ್ಮಮ್ಮ ಗೈಸ್, ಅಮ್ಮಮ್ಮ.
ಹಲೋ, ಓದ್ಕತ್ತಿದ್ದೆ.
ಯಾವ ಆ್ಯಂಗಲಿಂದನಪ್ಪ?
ಆ ಹ್ಞೂ, ಇಂಗ್ಲೀಷ್ ಓದ್ಕೊಂಡೆ, ಈಗ ಮ್ಯಾಥ್ಸ್ ಓದ್ಕೊತೀನಿ. ಹ್ಞೂ.
ನೋಡಿ ಗೈಸ್, ಇದೇ ನನ್ನ ಹಸ್ಬೆಂಡ್ ತಂದಿರೋ ಕ್ರಾಕ್ಸು. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ನಾನು ನನಗೆ ಅನ್ಕೊಂಡಿದ್ದ ಕ್ರಾಕ್ಸ್ ಐಟಮು, ನಮ್ಮ ಚಿಂಟುಗಿರ್ಬೋದು ಅಂತ ಅನ್ಕೊಂಡಿದ್ದ ಕ್ರಾಕ್ಸ್ ಐಟಮು. ಸೊ ಬನ್ನಿ ಈಗ ನಾವು ಈ ಕ್ರ್ಯಾಕ್ನ ಓಪನ್ ಮಾಡೋಣ. ನೋಡಿ ಗಾಯ್ಸ್, ಇದೇ ನನ್ನ ಹಸ್ಬೆಂಡು ಹೊಸ ಕ್ರ್ಯಾಕು. ಬನ್ನಿ ಈಗ ಚಿಂಟು ದೋಸೆ ಓಪನ್ ಮಾಡಿ. ಬನ್ನಿ ಈಗ ನೋಡೋಣ ಎಷ್ಟು ಗೊತ್ತಾ ಗೈಸ್ ಇದು. ಬನ್ನಿ ತೋರಿಸ್ತೀನಿ ಪ್ರೈಸು ಎಲ್ಲಿದೆ ಪ್ರೈಸು. ಹಾಂ ನೋಡಿ, 6995 guys.
7000.
7000. Open ಮಾಡು.
ಇದೇನು ದೊಡ್ಡ ಅನ್ನಿಸ್ತಾ ಇತ್ತು ನನಗೆ.
ಇಲ್ಲ, ಒಂದ್ಸಲಿನೂ ಇಷ್ಟೇ ಸೈಜ್ ಅಂತೆಲ್ಲ ತಗೊಂಡಿದ್ದು.
ನನಗೆ
ನೋಡಿ ಗೈಸ್, ಸೇಮ್ ಶೂಸ್ ಇದೆ ಆ್ಯಕ್ಚುಲಿ ನಮ್ಮನೆ ಇನ್ನೂನು, ಬಟ್ ಅದು ಲೇಸ್ ಕಟ್ ಆಗಿತ್ತು ಅಂಡ್ ಜಾಯಿನ್ ಮಾಡಿಸ್ಕೊಂಡು ಬಂದಿದ್ದೆ. ನಿಮ್ಗೆ ಅದನ್ನು ಬೇಕಾದ್ರೆ ನಾನು ತೋರಿಸ್ತೀನಿ. ಸೊ ಇದು ನನ್ನ ಹಸ್ಬೆಂಡ್ ತಗೊಂಡಿರೋ ನ್ಯೂ ಶೂಸ್, ಲೈಟ್ ರೈಡ್ ಅಂತೆ. ಲಾಸ್ಟ್ ಟೈಮ್ ತಗೊಂಡಾಗ ಇದು ನನಗೆ ಗೊತ್ತಿರೋ ಥರ 5000 ಇತ್ತು ಅನ್ಸುತ್ತೆ ಗೈಸ್. ಈ ಸಲ 7000 ಆಗ್ಬಿಟ್ಟಿದೆ.
ಅಂಡ್ ಇಲ್ಲೂ ಒಂದು ಏನೋ ಇರ್ತಿತ್ತು ತಾನೇ?
ಇಲ್ಲೂ ಏನೋ ಇತ್ತು.
ಏನೋ ಇತ್ತು, ಲೈಫ್ ರೈಡ್ ಅಂತ.
ಹಾ, ಲೈಟ್ ರೈಡ್.
Full rubber shoes.
ಚೆನ್ನಾಗಿದೆ ಅಲ್ಲ ಗೈಸ್?
ಎಷ್ಟು ಕಾಲ್ ಗೊತ್ತಮ್ಮ ನಮ್ಗೆ ಇವತ್ತು.
ಯಾರ್ದು ಕಾಲು?
ಹಲೋ, ಇಲ್ಲ ಇಲ್ಲ ಇಲ್ಲ, ನಾನು ಕೇಳ್ಕೊ ಬಂದಿದ್ದೆ.
ನೋಡಿ ಗೈಸ್.
ತರಂಗು ಇಲ್ಲ, ಅರ್ಥಮೆಟಿಕ್ ಮೀನೆಲ್ಲ ಕೇಳ್ತಾರೆ.
ಇದೆ ಗೈಸ್ ಕಾಸ್ಟ್ಲಿ ಶೂಸ್. ಇದೇನು ಕಾಸ್ಟ್ಲಿ ಶೂಸ್ ಅಲ್ಲ, ಆದರೂ ನಾನು ನನ್ನ ಮಗ ನಮಗೆ ಅನ್ಕೊಂಡಿದ್ದಂತಹ
ನಾನೇನ್ ಅನ್ಕೊಂಡಿರ್ಲಿಲ್ಲ ಬಿಡು.
ಶೂಸ್ ಇದು. ನಾನು ಏನು ಕಮ್ಮಿ ಇಲ್ಲ ಗೈಸ್, ನಾನು ತಗೋತೀನಿ. ನಾನು ಆದಷ್ಟು ಬೇಗ ಒಂದು ಕ್ರಾಕ್ಸ್ ತಗೊತೀನಿ ಗಾಯ್ಸ್. ನನಗೆ ಯಾವ್ದು ಇಷ್ಟ ಆಗುತ್ತೆ ಅದು ನೋಡ್ಬಿಟ್ಟು. ನಮ್ಮ ಚಿಂಟು ಮುಖ ನೋಡ್ತಾ ಇದ್ದಾನೆ.
ಕೊಡೋರು ಯಾರು?
ನಾವೆಲ್ಲ ತಗೊಂಡ್ಬಿಟ್ರೆ ಚಿಂಟು ನನಗೆ ತಕ್ಕೊಡೋರು ಯಾರು ಇಲ್ಲ ಅಂತಿದ್ದಾನೆ ಗಾಯ್ಸ್. ನಿನಗೆ ನಿಮ್ಮಪ್ಪ ತಕ್ಕೊಡ್ತಾನೆ ಮಗನೇ.
ಯಾವಾಗ?
ತಕ್ಕೊಡ್ತಾನೆ, ಶಾಪಿಂಗ್ ಕರ್ಕೊಂಡು ಹೋಗ್ತಾನೆ ಸುಮ್ಮನೆ.
ನನ್ಗೆ ಬರ್ತಡೇ ಒಳಗೆ ನನ್ಗೊಂದು ಹೊಸ ಕ್ರಾಕ್ಸ್ ಬೇಕು.
ತಕ್ಕೊಡ್ತಾನೆ, ತಕ್ಕೊಡ್ತಾನೆ.
ಕ್ರಾಕ್ಸ್ ಇಲ್ಲ, ಒಂದು ಹೊಸ ಶೂಸು.
ತಕ್ಕೊಡ್ತಾನೆ, ತಕ್ಕೊಡ್ತಾನೆ. ನನ್ನ ಹಸ್ಬೆಂಡು ಹೊಸ ಕ್ರಾಕ್ಸು 7000 ರೂಪಾಯಿದು ಹೇಗಿದೆ ಅಂತ ಹೇಳಿ ಗಾಯ್ಸ್.
ಕ್ರಾಕ್ಸ್ ಚಪ್ಪಲಿ ಅಲ್ಲ, ಕ್ರಾಕ್ಸ್ ಶೂ.
ಕ್ರಾಕ್ ಶೂಸ್. ನಾನು ಯಾವಾಗ ಚಪ್ಪಲಿ ಅಂದೆ?
ನೀನ್ ಕ್ರಾಕ್ಸ್.
ಕ್ರಾಕ್ಸು ಅಂದೆ. ಕ್ರಾಕ್ಸೆ ತಾನೇ ಇದು.
ನೀನ್ ಕ್ರಾಕ್ಸ್ ಚಪ್ಪಲಿ ಅಂದೆ.
ಇಲ್ಲ.
ನಾನು ನನಗಾಗತ್ತಾ ನೋಡ್ತೀನಿ.
ಹಾಕು. ನಿನ್ ಚಡ್ಡಿ ಕಲರೇ ಇದೆ, ಹಾಕೊಂಡು ಹೋಗ್ಬಿಡು.
ಇದಕ್ಕೆ ಇದೆಷ್ಟು ಸೈಜು?
11 ಅಂತೆ.
11? ನಂದೆಷ್ಟು?
ಇದು ವಾಟರ್ ಪ್ರೂಫ್ ಗೈಸ್, ಚೆನ್ನಾಗಿರತ್ತೆ.
ವಾಟರ್ ಪ್ರೂಫಾ?
I mean to say, ಇದು ತೇವ ಆದ್ರೆ ಒಣಗತ್ತೆ, ಏನೂ ಆಗಲ್ಲ.
ಹಂಗೆ.
ಹಾಂ, it's rubber kind of, ಚೆನ್ನಾಗಿದೆ, ಲೈಟ್ ರೈಡ್. ನಾನು ತಗೋತೀನಿ ಗೈಸ್, ತಗೊಳ್ಳೋಣ. ಸುಮ್ಮನೆ ರೀ, ಬೇಜಾರು ಮಾಡ್ಕೋಬೇಡಿ. ಅಕ್ಕ ನಿಮ್ಗಿಲ್ವಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ನಾನು ತಗೋತೀನಿ.
ನನಗಿಂತ
ಆಶಾವಾದಿಗಳಾಗಬೇಕು, ನಿರಾಶಾವಾದಿಗಳಾಗಬಾರ್ದು. ಏನು ಗೈಸ್, ಇದನ್ನ ನನ್ನ ಕೈಲಿ ತಗೊಳಕ್ಕಾಗಲ್ವಾ? ನಾನು ತಗೋತೀನಿ, ಸುಮ್ಮನಿರಿ. ಬೇಗ ಬೇಗ, ಆದಷ್ಟು ಬೇಗ ತಗೊತೀನಿ. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ನೀನು ಯಾಕೋ ಹಿಂಗೆ ಕೂತಿದ್ಯಾ? ಬಾ, ಟೆಸ್ಟ್ ಇದೆ, ಓದ್ಕೋ ಬಾ. ಇಷ್ಟೇ ಗೈಸ್ ಕ್ರಾಕ್ಸಿಂದು ಮ್ಯಾಟರು.
ಮ್ಯಾಥ್ಸ್ ಮಾಡೋದ? ಇಂಗ್ಲೀಷ್ ಬರುತ್ತೆ, ಮ್ಯಾಥ್ಸ್ ಕಲಿಬೇಕು.
ಕಲಿ, ಹೇಳ್ಕೊಟ್ಟಿದ್ದೀನಲ್ಲ.
ಬಾ ನೀನು.
ನಡಿ.
ಹೆಂಗೆ?
ಎತ್ತಿಡು ಎತ್ತಿಡು, ಕೆಳಗೆ ಎತ್ತಿಟ್ಬಿಟ್ಟು ಬರಬೇಕು.
ಹೆಂಗೇನು ಕೆಲಸ ಹೇಳು?
ಕೆಳಗಡೆ ಅಲ್ಲಿಡ್ಬೇಕು.
ಹೆಂಗೇನು ಕೆಲಸ ಹೇಳ್ಕೊಡು.
ಕೆಳಗಡೆ ಅಲ್ಲಿ ಮುಂದಗಡೆ ಇಟ್ಟು ಬರಬೇಕು. ಬ್ಯಾಗ ಕವರ್ ಮಾಡು.
ಎಂತಕ್ಕೆ? ಯಾರು ಬರ್ತಾರೆ?
ಅಲ್ಲಿ ಪಪ್ಪ ಅಲ್ಲಿ ಇಟ್ಟಿದ್ದ ಹೊರಗಡೆ.
ಆದ್ರೆ?
ನಾನು ಒಳಗಡೆ ಎತ್ಕೊ ಬಂದ್ಬಿಟ್ಟಿದ್ದೀನಿ.
ಏನಾಗುತ್ತೆ?
ಆಮೇಲೆ ಅವ್ನು ಹಾಕೊಳ್ಳುವಾಗ ಹುಡುಕ್ತಾನೆ. ಆವಾಗ ಮೇಲ್ ತೊಗೊಂಡೋಗಿದ್ದೀವಿ ಅಂದರೆ ಅವನಿಗೆ ಡೌಟ್ ಬರುತ್ತೆ, ನಾನೇನೋ ಒಂದು ಕಿತಾಪತಿ ಮಾಡಿದ್ದೀನಿ ಅಂತ. ಸೊ ಅವನು ಆಮೇಲೆ ಅನ್ಕೋತಾನೆ, ಇವಳೇನೋ ಈ ಶೂಸ್ ಇಟ್ಕೊಂಡೇನೋ ಮಾಡಿದಾಳೆ ಅಂತ. ಅವೆಲ್ಲ ಯಾಕೆ ಬೇಕು ಗೈಸ್? ನಮ್ಗೇನಂತೆ, ಬಡವಾನಿ ಮಡಗ್ದಂಗಿರುವಂತ ಇದು ಬಿಡೋಣ ಬನ್ನಿ. ಇರು ಚಿಂಟು, ಬೇಜಾರು ಮಾಡ್ಕೋಬೇಡ, ನಿನಗೂ ತಕ್ಕೊಡ್ತೀನಿ. ಬೇಜಾರು ಮಾಡ್ಕೋಬೇಡ ಮಗನೇ. ನಿಮ್ಮ ಪಪ್ಪ ನಿಂಗೆ ತಂದಿಲ್ಲ ಅಂತ ನಿಂಗೆ ಬೇಜಾರು.
ಯಾಕೆ ಹಿಂಸೆ ಕೊಡ್ತೀಯಲ್ಲ?
ಅಳ್ಬೇಡ ಮಗನೇ. ಬ್ಯಾಗು ಬ್ಯಾಗು ಮಗನೇ. ಇಷ್ಟೇ ಗೈಸ್ ಇವತ್ತಿನ ಮ್ಯಾಟರು. ಅದನ್ನು ಹೇಳ್ಕೋಬೇಕು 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 ಅಂತ ನನ್ನ ಮನಸ್ಸಲ್ಲೇ ಇಟ್ಕೊಂಡು ಕಾಯ್ತಾ ಇದ್ದೆ. ಸೊ ಹಾಕ್ಬಿಟ್ಟೆ ಹೊರಗೆ. ಹಾಂ, ಇನ್ನೊಂದು ವಿಷಯ ಏನು ಗೊತ್ತಾ ಗೈಸ್? ಇವತ್ತು ನಾನು ಆ್ಯಕ್ಚುಲಿ ನನ್ನದೇ ಬೇರೆ ಟಬ್ ಇರುತ್ತೆ ಪಾತ್ರೆ, ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದ್ದೆಲ್ಲ ಅಲ್ಲ, ಸೊ ಅದು ಇತ್ತು. ಇವತ್ತು ನಮ್ಮನೆ ಕೆಲಸದವರು ಬರಲ್ಲ ಅಂತ ಮುಂಚೆನೇ ಹೇಳಿರಲಿಲ್ಲ, ಹಾಗಾಗಿ ಗೊತ್ತಿರಲಿಲ್ಲ. ನಾನು ಚಿಂಟುಗೆ ಊಟ ಮಾಡಿಸಿ ಬರೋ ಅಷ್ಟೊತ್ತಿಗೆ ನಮ್ಮ ಅತ್ತೆ ಅದನ್ನು, ನಾನು ಚಿಂಟುಗೆ ಊಟ ಮಾಡಿಸಿ ಬರೋ ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ವಾಶ್ ಆಗಿತ್ತು. ನಾನೆಲ್ಲೋ ನಮ್ಮ ಯಮುನಾ ಬಂದಿದ್ದಾರೆ, ವಾಶ್ ಮಾಡಿದ್ದಾರೆ ಅಂತ ಅಂದ್ಕೊಂಡು ಯಮುನಾ ಯಮುನಾ ಅಂತ ಕರೀತಾ ಇದ್ದೀನಿ. ಅವರಿಲ್ಲ, ಅವ್ರು ಬರಲ್ವಂತೆ ಅಂತ ನಮ್ಮ ಅತ್ತೆ ಹೇಳಿದ್ರು. ಸೊ ಅದೆಲ್ಲ ವಾಶ್ ಮಾಡಿದ್ದು ಯಾರು? ನಮ್ಮ ಅತ್ತೆ ಗೈಸ್. ಇವತ್ತು ನನ್ನ ಪಾತ್ರೆ ವಾಶ್ ಮಾಡಿ ಕೊಟ್ಟಿದ್ದಾರೆ ನಮ್ಮ ಅತ್ತೆ.
ಹ್ಞೂ ಚಿಂಟು, ನಿಮ್ಮ ಅಜ್ಜಿ ನಂತೂ ಒಂದು ಪಾತ್ರೆ ಟಬ್ಬು ವಾಶ್ ಮಾಡಿ ಕೊಟ್ಟಿದ್ದಾರೆ.
ಕಿವಿಯಿಂದ ಕೇಳೋಕ್ಕಾಗ್ತಾ ಇಲ್ಲ, ನಿಜವಾಗ್ಲೂ ಕೇಳ್ತಿಲ್ಲ ಅನಿಸುತ್ತೆ.
ಹೌದು, ನನಗೆ ಆಶ್ಚರ್ಯ ಆಯಿತು ಗೈಸ್. ಬಟ್ ನನಗೇನು ಆ ರೀತಿ ಮಾಡಿಸ್ಕೋಬೇಕು ಅಂತ ಇಷ್ಟ ಇಲ್ಲ. ಅವ್ರು ನಂಗೆ ವಾಶ್ ಮಾಡಿರೋದು ಸಹ ಗೊತ್ತಿಲ್ಲ. ನಾನು ಬರೋ ಅಷ್ಟರಲ್ಲಿ ವಾಶ್ ಮಾಡಿ ಇಟ್ಬಿಟ್ಟಿದ್ರು. ನಾ ಹೇಳಿದೆ, ನೀವು ಯಾಕೆ ವಾಶ್ ಮಾಡೋಕೆ ಹೋದ್ರಿ, ನಾನು ವಾಶ್ ಮಾಡ್ಕೋತಾ ಇದ್ನಲ್ಲ ಅಂತ. ಅವರು ಏನೋ ವಾಶ್ ಮಾಡಿಬಿಟ್ಟಿದ್ದಾರೆ.
ಪ್ರೀತಿ.
ಸೊ ಅದೊಂದು ಒಳ್ಳೆ ವಿಷಯ ಆಯ್ತಲ್ಲ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್.
ಇಷ್ಟೇ ಹೇಳ್ಕೊಡ್ಬಾ ಈಗ.
ನನ್ನ ಮಗನಿಗೆ ಈಗ ಮ್ಯಾಥಮೆಟಿಕ್ಸ್ ಹೇಳ್ಕೊಡ್ಬೇಕು. ಆ್ಯಂಡ್
ಎಲ್ಲ ಒಂದೊಂದು ಎರಡೆರಡು ಸಮ್ ಮಾಡೋಣ, ಅರ್ಥ ಮಾಡ್ಕೊಂಡ್ರೆ ಆಯ್ತಲ್ಲ. ಅರ್ಥ ಮಾಡ್ಕೊಂಡ್ರೆ ಎಂಥದ್ದಾದ್ರೂ ಮಾಡ್ಬೋದು.
ಹೌದಮ್ಮ.
ಅರ್ಥ ಮಾಡ್ಕೊಂಡ್ರೆ ಆಯಿತು. ಅದಕ್ಕೆ ಎಲ್ಲದರಲ್ಲೂ ಎರಡೆರಡು ಮಾಡಿದ್ರೆ ಎಲ್ಲ ಪೋರ್ಷನ್ ಕಂಪ್ಲೀಟ್ ಮಾಡ್ಕೋಬೋದು. ನಾಳೆ ಬೆಳಿಗ್ಗೆ 5 ಗಂಟೆಗೋ 6 ಗಂಟೆಗೋ ಏಳ್ಸು, ಎಲ್ಲ ಪೋರ್ಷನ್ ಮತ್ತೆ ಇನ್ನೊಂದ್ಸಲ ಕಂಪ್ಲೀಟ್ ಮಾಡಿ ಹೋಗ್ತೀನಿ.
ಸ್ಕೋಪ್ ಹೊಡಿತಾ ಇದ್ದಾನೆ ಏನೋ ಚೆನ್ನಾಗಿ ದಬಾಕೋ ಅಂತಾರ. ಗಿಂಟ್ ಬೇಡ. ನೋಡಿ ಗೈಸ್, ನೋಡಿ ನೋಡಿ ಗೈಸ್, ಅಲ್ಲಿ ಗಿಂಟವನೆ. I love you.
ಏನು ನನಗೇನಕ್ಕೆ ಹಿಂಗೆ ಮಾಡ್ತೀಯ?
I love you.
ಓದಕ್ಕೂ ಮನ್ಸು ಬರೋಲ್ಲ ನಿನ್ನಿಂದ ಹಿಂಗಾದರೆ.
I love you.
ಹೇಳ್ಕೊಡು.
I hate you. I kill you.
ಹೇಳ್ಕೊಡು.
Okay guys, ಈ ವ್ಲಾಗ್ ಹೇಗನ್ನಿಸ್ತು, ಮಿನಿ ವ್ಲಾಗ್, ಛೋಟಾ ವ್ಲಾಗ್ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ.
ಅಂದರೆ ಶಾರ್ಟ್ಸ್ ಇದು, shorts.
ಇಷ್ಟೇ short Short vlog. Shorts ಅಲ್ಲಪ್ಪ, ಇಷ್ಟು ಚಿಕ್ಕದಾಗಿ ಶಾರ್ಟ್ ಆಗಿಬಿಡುತ್ತೆ.
Shorts 1 minute ಅದೇ.
1 minute is a short. 1 minute ಹರಿಕಂತೆ ಬೊಜ್ಜು ಎಲ್ಲ ಮಾಡ್ತಿದ್ದೀನಿ.
ಇನ್ನೊಂದು 2 ನಿಮಿಷದ್ದು ಅಷ್ಟೇ.
ಇಲ್ಲ. ಸೊ ಗೈಸ್, ಈ ವ್ಲಾಗ್ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದಿನ ಖಂಡಿತವಾಗ್ಲೂ ನನ್ನ ಕಿತಾಪತಿಗಳು ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಸದ್ಯಕ್ಕೆ ಈಗ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ bye bye, take care, love you all.
Catch miss.
Guys, ಅವನಿಗೊಂದು ಮುತ್ತು ಕೊಟ್ಬಿಡೋಣ ಅಲ್ಲ. ಅಟ್ಯಾಕ್ ಅಟ್ಯಾಕ್ ಬೇಡ ಬಿಡಿ ಗೈಸ್, ಬದುಕೋಲಿ.